Hey fam, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಸಹ ತುಂಬಾ ಚೆನ್ನಾಗಿದ್ದೀನಿ. ಸೊ ನಾನಿವತ್ತು ನಿಮಗೆ ಚಿಕನ್ ಸುಕ್ಕ ಮಸಾಲ ಹೇಗೆ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಚಿಕನ್ ಸುಕ್ಕ ಮಸಾಲ ಪೌಡರ್ ಇದು. ಸೊ ನೀವು ಮಾಡಿಬಿಟ್ಟು ಅದನ್ನು ಪ್ರಿಸರ್ವ್ ಮಾಡಿಟ್ಕೊಳ್ಬೋದು, ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಬೋದು. ತುಂಬಾ ಸಖತ್ತಾಗಿರತ್ತೆ, ಯಮ್ಮಿ ಆಗಿರತ್ತೆ. ಎಲ್ಲರೂ ಸಹ ಟ್ರೈ ಮಾಡಿ. ಮಂಗಳೂರು ಸ್ಟೈಲ್ನಲ್ಲಿ ಚಿಕನ್ ಸುಕ್ಕ ಮಸಾಲ ಪೌಡರ್. ಸೊ ನನ್ನ ಚಾನಲ್ಗಿನ್ನೂ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಜಾಸ್ತಿ ಜಾಸ್ತಿ ಜನಕ್ಕೆ ಶೇರ್ ಮಾಡಿ. So let's start the video. So chicken sukka masala ಮಾಡೋದಕ್ಕೆ ಮಸಾಲ ಪೌಡ್ರ್ ಇದು. ನೀವು ಎಷ್ಟು ದಿನ ಬೇಕಾದರೂ ಇದನ್ನು ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಸೊ ಪ್ಯಾನ್ ಬಿಸಿಯಾಗಿದೆ. ಈಗ ನಾನು ಒಂದು ಐದರಿಂದ ಆರು ಕಾಶ್ಮೀರಿ ರೆಡ್ ಚಿಲ್ಲಿ ಹಾಕ್ಕೊತಾ ಇದ್ದೀನಿ. ಸೊ ಕಾಶ್ಮೀರಿ ರೆಡ್ ಚಿಲ್ಲಿ ಏನಕ್ಕೆ ಹಾಕೋದು ಅಂತ ಹೇಳಿದ್ರೆ, ತುಂಬಾ ಒಳ್ಳೆಯ ಒಂದು ಕಲರ್ ಬರುತ್ತೆ. ಸೊ ಅದಕ್ಕೋಸ್ಕರ ಈ ಕಾಶ್ಮೀರಿ ರೆಡ್ ಚಿಲ್ಲಿನ ಹಾಕೊಳ್ಳೋದು. ಸೊ ನಾನು ಅದನ್ನ ಹಾಕೊಂಡು ಇವಾಗ ಫ್ರೈ ಮಾಡ್ಕೊಳ್ತೀನಿ. ಅಂದ್ರೆ ಬಿಸಿ ಬಿಸಿ ಗರಂ ಗರಂ ಆಗ್ಬೇಕು. ಇದ್ರ ಜೊತೆಗೆ ನಾನು ಒಂದು ಹತ್ತರಿಂದ ಹನ್ನೆರಡು ಬ್ಯಾಡಗಿ ಮೆಣಸಿನ್ಕಾಯಿಯನ್ನು ಹಾಕೊಂತ ಇದ್ದೀನಿ. ಸೊ ಈ ಬ್ಯಾಡಗಿ ಮೆಣಸಿನ್ಕಾಯಿ ಹಾಕೊಳ್ಳೋದ್ರಿಂದ ಇದು ಅಷ್ಟೇ ಒಳ್ಳೆ ಕಲರ್ನ ಕೊಡತ್ತೆ, ಸ್ವಲ್ಪ ಸ್ಪೈಸಿನೆಸ್ ಅನ್ನು ಕೊಡತ್ತೆ. ಆ ಜಾಸ್ತಿ ಸ್ಪೈಸಿ ಬೇಕು ಅನ್ನುವಂಥವ್ರು ಗುಂಟೂರು ಮೆಣಸಿನ್ಕಾಯನ್ನ ಹಾಕೊಳ್ಬೋದು. ನನಗೆ ಜಾಸ್ತಿ ಸ್ಪೈಸಿ ಅವಶ್ಯಕತೆ ಇಲ್ಲ, ಸೊ ಅದಕ್ಕೋಸ್ಕರ ನಾನು ಬ್ಯಾಡಗಿ ಮೆಣಸಿನ್ಕಾಯನ್ನ ಯೂಸ್ ಮಾಡ್ತಾ ಇದ್ದೀನಿ. ಇದು ಇವಾಗ ಫುಲ್ ಬಿಸಿಯಾಗಿದೆ. ಇದನ್ನ ಒಂದ್ ಪ್ಲೇಟಿಗೆ ಎತ್ತಿಟ್ಕೊಂಡ್ಬಿಡ್ತೀನಿ. ಈ ಕಾಶ್ಮೀರಿ ರೆಡ್ ಚಿಲ್ಲಿ ಎಷ್ಟು ಡುಮ್ ಡುಮ್ಮು ಕೂದ್ಕೊಳ್ಳುತ್ತೆ ಗೊತ್ತಾ? ಲೀವ್ಸ್ ಮತ್ ಬೇ ಲೀವ್ಸ್ ಅಂತ ಹೇಳಿದ್ರೆ ನಾವು ಪಲಾವಿಗೆ ಯೂಸ್ ಮಾಡ್ತೀವಲ್ವಾ, ಸೊ ಅದು ಅದು ಒಂದಷ್ಟು ಎಲೆಗಳು, ಅದಕ್ಕೆ ಒಂದು ಒಂದು ಐದು ಪೀಸ್ನಷ್ಟು ಚಕ್ಕೆ, ಅದಾದ ನಂತರ ಒಂದು ಐದು ಲವಂಗ, ಒಂದು ಎರಡು ಏಲಕ್ಕಿ, ಅದಕ್ಕೆ ಕಾಳು ಮೆಣಸನ್ನು ಹಾಕೊಳ್ಬೇಕು.
ಒಂದು ಎರಡು ಚಮಚದಷ್ಟು ಕಾಳು ಮೆಣಸನ್ನ ಹಾಕ್ತಾ ಇದ್ದೀನಿ. ಸೊ ನಾನು ಲೈಕ್ ಜಾಸ್ತಿ ಖಾರ ಇರೋ ಮೆಣಸು ತಗೊಂಡಿಲ್ಲ ಅಲ್ವಾ, ಸೊ ಅದಕ್ಕೋಸ್ಕರ ನಾನು ಕಾಳು ಮೆಣಸನ್ನೇ ಒಂದೆರಡು ಚಮಚದಷ್ಟು ಕಾಳು ಮೆಣಸನ್ನು ಹಾಕೊಂಡಿದ್ದೀನಿ. ಸೊ ಇದಿಷ್ಟನ್ನು ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಇದಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಂಡಾದ್ಮೇಲೆ ಇದನ್ನು ಅಷ್ಟೇ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡೋಣ. ಒಂದು ಗಡ್ಡೆಯಷ್ಟು ಬೆಳ್ಳುಳ್ಳಿನೂ ಹಾಕ್ಕೊಂತ ಇದ್ದೀನಿ, ವಿತ್ ಸಿಪ್ಪೆ ವಿತ್ ಸಿಪ್ಪೆನೇ ಹಾಕೊಳ್ಳೋದು.
ಒಂದು ವರ್ಷಕ್ಕೆ ಇಡೀ ಭಾರತದಲ್ಲಿ ಅಂಗವಿಕಲರಿಗೆ ಒಬ್ಬೊಬ್ಬರ ಪಾಯಿಂಟ್ಸ್ ಕೊಡ್ತಾರೆ. ನೈನ್ ಫಿಫ್ಟಿ ಕ್ರೋರ್ಸ್. ಅಂಗವಿಕಲರಿಗೆ ಕೊಡೋ ಎಕ್ವಿಪ್ಮೆಂಟ್ಸ್ ನ ಮ್ಯಾನುಫ್ಯಾಕ್ಚರ್ ಮಾಡ್ತಿರೋ ಓನರ್ ಸೆಂಟ್ರಲ್ ಮಿನಿಸ್ಟರ್ ಗಣೇಶ್ ಯಾದವ್ ಬೇನಾಮಿ ಹೆಸರಲ್ಲಿ ಸಪೋರ್ಟ್ ಅಂತ ಒಂದು ಕ್ಯಾಂಪೇನ್ ನಡೆಸ್ತಾನೆ. ಅವರ ಎಲ್ಲ ಪ್ರಾಡಕ್ಟ್ ಡೂಪ್ಲಿಕೇಟ್.
ಇದನ್ನು ಅಷ್ಟೇ ಕ್ಲೀನಾಗಿ ಡ್ರೈ ರೋಸ್ಟ್ ಅನ್ನ ಮಾಡ್ಕೊಂಡ್ಬಿಡೋಣ. ಇದ್ರ ಜೊತೆಗೆ ಒಂದಷ್ಟು ಕರ್ಬೇವಿನ ಎಲೆ. ಸೊ ಈ ಕರ್ಬೇವಿನ ಎಲೆನೂ ಅಷ್ಟೇ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ.
ಆಕ್ಸಿಡೆಂಟ್ ಆಗಿ ಸತ್ತೋದ. ಯಾರೋ ಡೂಪ್ಲಿಕೇಟ್ ಪ್ರಾಡಕ್ಟ್ ಕೊಡೋ ಬದಲು ಅದನ್ನ ಕೊಡದೇ ಇದ್ರೆ ಅವನಿಗೆ
ಈ ಕರ್ಬೇವಿನ ಎಲೆ ಹಾಕಿದಾಗ ಅದೊಂದು ಘಮ ಬರತ್ತೆ ನೋಡಿ, ಅದು ಮಸ್ತಾಗಿರತ್ತೆ. ಸೊ ನೀವು ಸಹ ಮನೆಯಲ್ಲೇ ಈ ಚಿಕನ್ ಸುಕ್ಕ ಮಸಾಲಾನ ರೆಡಿ ಮಾಡ್ಕೊಂಡ್ರೆ, ಈ ಚಿಕನ್ ಸುಕ್ಕ ಮಸಾಲಾನ ನೀವು ಚಿಕನಿಗೆ ಯೂಸ್ ಮಾಡ್ಬೋದು. ಅದಾದ್ಮೇಲೆ ಚನ್ನ ಸುಕ್ಕ ಮಸಾಲ ಮಾಡಿದ್ರೆ ಅದಕ್ಕೆ ಯೂಸ್ ಮಾಡ್ಬೋದು. ಅದಿಲ್ಲ ಅಂತ ಹೇಳಿದ್ರೆ ಮಶ್ರೂಮಿಗೆ ಯೂಸ್ ಮಾಡ್ಬೋದು. ಆ್ಯಂಡ್ ಸಮ್ಟೈಮ್ಸ್ ಪನ್ನೀರ್ ಸಹ ಮಾಡ್ತಾರೆ. ಅದು ನಾನಿನ್ನೂ ಟ್ರೈ ಮಾಡಿಲ್ಲ, ನೋಡಬೇಕು. ಈ ಚಿಕನ್ ಸುಕ್ಕ ಮಸಾಲ ಹಾಕಿ ಪನ್ನೀರ್ ಸುಕ್ಕ ಮಾಡಿದ್ರೆ ಚೆನ್ನಾಗಾಗತ್ತಾ ಅಂತ ನೋಡಬೇಕು. ಬಟ್ ಕೆಲವೊಬ್ರು ಮಾಡಿರೋದನ್ನ ನಾನು ತಿಂದಿದ್ದೀನಿ, ಚೆನ್ನಾಗಿರತ್ತೆ. ಮಶ್ರೂಮಿಗೆ ಎಲ್ಲ ಹಾಕಿರ್ತಾರೆ, ಸೊ ಚೆನ್ನಾಗಿರತ್ತೆ.
ಯಾವುದೋ ಒಂದು ಕೇಸ್ ತಗೊಂಡು.
ಮೀಡಿಯಾದವ್ರಿಗೆ
ಈ ತರ ಡ್ರೈ ರೋಸ್ಟ್ ಅನ್ನ ಮಾಡ್ಕೊಳ್ಬೇಕು. ಎಲ್ಲ ಗರಿ ಗರಿ ಆಗ್ಬೇಕು, ಈ ಎಲೆಗಳೆಲ್ಲ ಫುಲ್ಲು ಗರಿ ಗರಿ ಆಗ್ಬೇಕು. ಸೊ ಅಲ್ಲಿವರೆಗೂ ಇದನ್ನ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ.
ಅದಕ್ಕೆ ಎಂಟೈರ್ ಕಂಟ್ರಿ ಈ ತರ ಪ್ಲೇಸಸ್ ರಿಸರ್ಚ್ ಮಾಡ್ಕೊಳ್ಳಿ.
ಇದು ಇಷ್ಟು ರೋಸ್ಟ್ ಆಗಿದೆ. ಇದನ್ನು ಸಹ ಒಂದು ಪ್ಲೇಟಿಗೆ ಟ್ರಾನ್ಸ್ಫರ್ ಮಾಡ್ಕೊಂಡ್ಬಿಡ್ತೀನಿ. ಇಷ್ಟು ಒಂದು ಮುಕ್ಕಾಲು ಚಮಚದಷ್ಟು
ಗಾಡಿ ವಾಲ ಹೋಟೆಲ್ಗೆ ಕರ್ಕೊಂಡು
ಸೊಂಪು, ಅಂದ್ರೆ ಸೋಂಪು ಬರತ್ತಲ್ವಾ, ಸೊ ಅದು ಹಾಕೊಂತ ಇದ್ದೀನಿ.
ಗಾಡಿ ಮಧ್ಯ
ಅದನ್ನ ಹಾಕೊಂಡಾದ ನಂತರ ನಾನು ಇದಕ್ಕೆ ಒಂದ್ ಚಮಚದಷ್ಟು ಜೀರಿಗೆ ಜೀರಿಗೆ ಹಾಕೊಂಡು ಆದ್ಮೇಲೆ ಒಂದು ಚಮಚದಷ್ಟು ಮೆಂತೆ.
ಯಾರು ಈ ಫೋಟೋ? ಆ ದೇವಸ್ಥಾನ ಇಲ್ಲ.
ಸೊ ಇದಿಷ್ಟನ್ನು ಹಾಕೊಂಡಾದ ನಂತರ ಇದಕ್ಕೆ ಧನಿಯಾ. ಸೊ ಧನಿಯಾ ಸ್ವಲ್ಪ ಜಾಸ್ತಿ, ಒಂದು ಎರಡು ಮೂರು ನಾಲ್ಕು ಐದು ಆರು ಆರು ಚಮಚದಷ್ಟು ಧನಿಯಾನ ಹಾಕೊಂಡಿದ್ದೀನಿ. ಕೊತ್ತಂಬರಿ ಕಾಳು. ಸೊ ಇದನ್ನು ಅಷ್ಟೇ ಕ್ಲೀನಾಗಿ ಇವಿಷ್ಟನ್ನು ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಮಸ್ತಾಗಿರತ್ತೆ ತಿನ್ನೋದಿಕ್ಕೆ, ತುಂಬಾ ರುಚಿಯಾಗಿರತ್ತೆ. ನೀವೇ ಹೇಳ್ತೀರಾ, ನೀವು ಮಾಡ್ಕೊಳ್ಳಿ. ಇದನ್ನ ನೀವು ಎಲ್ಲ ಡ್ರೈ ರೋಸ್ಟ್ ಮಾಡಿ ಹಾಕೊಳ್ಳೋದ್ರಿಂದ ನೀವು ಮ್ಯಾಕ್ಸ್ ಟು ಮ್ಯಾಕ್ಸ್ ಇದನ್ನ ಒಂದು ನಲವತ್ತು ದಿನದವರೆಗೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ಏನು ಆಗೋದಿಲ್ಲ, ಚೆನ್ನಾಗೇ ಇರುತ್ತೆ. ಲೋ ಫ್ಲೇಮ್ನಲ್ಲೇ ಇದು ಫ್ರೈ ಆಗ್ಲಿ. ಸೊ ಇದು ಇವಾಗ ನೋಡಿ ಫ್ರೈ ಆಗಿದೆ. ಸೊ ಇದನ್ನು ಅಷ್ಟೇ ಎತ್ತಿಟ್ಕೊಂತೀನಿ. ಇಷ್ಟೇ, ಎಲ್ಲದನ್ನು ಡ್ರೈ ರೋಸ್ಟ್ ಮಾಡಿ ಆಗಿದೆ. ಇದೆಲ್ಲ ತಣ್ಣಗಾಗ್ಬೇಕು. ತಣ್ಣಗಾದ್ಮೇಲೆ ಮಿಕ್ಸಿ ಜಾರ್ಗೆ ಹಾಕೊಂಡು ಪೌಡರ್ ಮಾಡ್ಕೊಳ್ಳೋದು. ತುಂಬಾ ಈಸಿ ಇದೆ ಮಾಡೋದಿಕ್ಕೆ. ಸೊ ನೀವು ಸಹ ಮಾಡ್ಕೊಳ್ಳಿ.
ನೋಡಿ, ಎಷ್ಟು ಸಖತ್ತಾಗಿರುವಂತಹ ಚಿಕನ್ ಸುಕ್ಕ ಮಸಾಲ ರೆಡಿ ಆಗಿದೆ ಅಂತ ಹೇಳ್ಬಿಟ್ಟು. ಸೊ ನಿಮಗೆ ವಿಡಿಯೋದಲ್ಲಿ ಅಷ್ಟು ಕಲರ್ಫುಲ್ ಆಗಿ ಕಾಣದೇ ಇರ್ಬೋದು, ಬಟ್ ಇಲ್ಲಿ ತುಂಬಾನೇ ಕಲರ್ಫುಲ್ ಆಗಿದೆ, ತುಂಬಾನೇ ಚೆನ್ನಾಗಿದೆ ಅಂಡ್ ಘಮ ಘಮ ಅಂತ ಇದೆ. ಕ್ರಾಬಿಗೂ ಹಾಕ್ಬೋದು, ವಾವ್, ಪ್ರಾನ್ಸಿಗೆ ಹಾಕ್ಬೋದು, ಕ್ರಾಬಿಗೂ ಹಾಕ್ಬೋದು, ಎಲ್ಲದಕ್ಕೂ ಹಾಕಿ ಇದನ್ನ ಮಾಡ್ಬೋದು. ಮಸ್ತಾಗಿರದೆ ನೋಡಿ, ಏನ್ ಸಕ್ಕತ್ತಾಗಿದೆ ಅಲ್ವಾ? ಇದನ್ನ ನೀವು ಎಷ್ಟ್ ದಿನ ಬೇಕಾದ್ರೂ ಸ್ಟೋರ್ ಮಾಡಿ ಇಟ್ಕೊಳ್ಬೋದು. ನಾನೀಗ ಇದನ್ನ ಒಂದು ಬಾಕ್ಸಿಗೆ ಟ್ರಾನ್ಸ್ಫರ್ ಮಾಡ್ಕೊತೀನಿ. I hope ನನ್ನ ಈ ಒಂದು ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. Thank you for watching. Lots of love. Bye.